Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇನ್ನೇನು ಚೌತಿ ಹಬ್ಬ ಬಂದೇ ಬಿಡ್ತು ಅಲ್ವಾ? ನಾಳೆಯಿಂದ ಚೌತಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಸೊ ಹಬ್ಬಕ್ಕೋಸ್ಕರ ನಾವು ಎಲ್ಲೆಲ್ಲೆಲ್ಲ ಶಾಪಿಂಗ್ ಮಾಡಿದ್ವಿ ಹೇಳೋದನ್ನೆಲ್ಲ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನಾವು ಟಿ ಎ sirsi ಯಲ್ಲಿರುವಂತಹ T S S super ಮಾರ್ಕೆಟ್ಗೆ ಬಂದಿದ್ದೀವಿ. ನೀವಿಲ್ಲಿ ನೋಡ್ಬೋದು ಎಷ್ಟೊಂದು ರೀತಿ ಮಾಲೆಗಳು. ಹಬ್ಬ ಅಂದ ತಕ್ಷಣ ನಮಗೆ ಹಾಗೆ ಅಲ್ವಾ, ಏನೋ ಒಂದು ರೀತಿ ಖುಷಿ, ಸಂಭ್ರಮ. ಅದರಲ್ಲೂ ಈ ರೀತಿ ಎಲ್ಲ ನೋಡಿಬಿಟ್ರೆ ಫುಲ್ ಒಂಥರ ಹಬ್ಬದ ವಾತಾವರಣ ರೆಡಿ ಆಗೇ ಬಿಡುತ್ತೆ. ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಮಂಟಪಕ್ಕೆ ಎಲ್ಲ ಹಾಕುವಂತಹ ಎಷ್ಟೊಂದು ರೀತಿ ಐಟಮ್ಗಳು. ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಗಣೇಶನ ಅಂದರೆ ಈಗ ಮಣ್ಣಿನ ಗಣೇಶ ತೊಗೊಂಡು ಬಂದು ಪೂಜೆ ಮಾಡ್ತಾರೆ ಅಲ್ವಾ, ಆ ರೀತಿ ಇಲ್ಲ. ನೋಡಿ ಇಲ್ಲಿ ಗಣೇಶನ ಕೂಡ್ಸೋದಕ್ಕೋಸ್ಕರ ಪೀಠಗಳು ಕೂಡ ರೆಡಿ ಪೀಠಗಳು ಇವೆ. ಹಾಗೆ ಬೇರೆ ಬೇರೆ ರೀತಿ ರಂಗ್ ರಂಗಿನ ಮಾಲೆಗಳು, ಹಾಗೆ ಎಲ್ಲ ಚಮಕಿ ಚಮಕಿ ಇರುವಂತಹ ಪೇಪರ್ಗಳು. ಸೊ ನಾವೆಲ್ಲ ಸ್ಕೂಲ್ಗೆ ಹೋಗುವಾಗ ನನ್ನ ಅಮ್ಮನ ಮನೆಯಲ್ಲಿ ಗಣಪತಿನ ಕೂಡಿಸ್ತಾ ಇದ್ರು. ಅಂದರೆ ಈಗಲೂ ಕೂಡಿಸ್ತಾರೆ, ಬಟ್ ಆವಾಗ ಎಂಟು ದಿನ ಗಣಪತಿನ ಇಡ್ತಾಯಿದ್ರು. ಚ ತುಂಬ ಚೆನ್ನಾಗಿ ಮಂಟಪನ ಮಾಡ್ತಾಯಿದ್ರು. ಸೊ ಮಂಟಪಕ್ಕೆ ನಾನು ಸ್ಕೂಲಿಂದ ಬಂದ ತಕ್ಷಣ ಪ್ರತಿದಿನ ಎಲ್ಲ ಪೇಪರೆಲ್ಲ ಕಟ್ಟಿಂಗ್ ಮಾಡಿಬಿಟ್ಟು ಚೆನ್ನಾಗಿ ಮಂಟಪನ ನಾವು ರೆಡಿ ಮಾಡ್ತಾಯಿದ್ವಿ. ಈಗ ಅಷ್ಟೊಂದು ದಿನ ಇಲ್ಲ, ಸೊ ಎರಡೇ ದಿನ ಗಣಪತಿನ ಇಡ್ತಾರೆ. ನೋಡಿ, ಈ ರೀತಿ ಎಲ್ಲ ಬೇರೆ ಬೇರೆ ರೀತಿ ಫ್ರೂಟ್ಸಿಂದೆಲ್ಲ ಬಂಚ್ಗಳು ಇವೆಲ್ಲ ಇದೆ. ಸೊ ಮಂಟಪಕ್ಕೆ ಎಷ್ಟೊಂದು ರೀತಿಯಲ್ಲಿ ನಾವು ಎಲ್ಲ ಪೇಪರ್ ಕಟ್ಟಿಂಗ್ಗಳನ್ನು, ಕಲರ್ ಪೇಪರ್ ಕಟ್ಟಿಂಗ್ಗಳನ್ನು ಮಾಡಿ ಹಚ್ತಾ ಇದ್ವಿ. ಅದೆಲ್ಲ ನೆನಪಾಗತ್ತೆ ಚೌತಿ ಹಬ್ಬ ಬಂದ ತಕ್ಷಣ ಅಲ್ವಾ. ನೋಡಿ, ಬೇರೆ ಬೇರೆ ರೀತಿ ಗಣಪತಿ ಕೂಡ್ರಿಸೋದಕ್ಕೋಸ್ಕರ ಪೀಠಗಳು ಬಂದಿವೆ. ಹಾಗೆ ಈ ರೀತಿ ಎಲ್ಲ ನಾವು ಪತಾಕೆ ಅಂತ ಏನು ಹೇಳ್ತೀವಿ ಅಲ್ವಾ, ಅದೆಲ್ಲ ಇದೆ. ಹಾಗೆ ಗಣಪತಿ ಹಿಂದ್ಗಡೆಗೆ ಒಂಥರ ಚಕ್ರದ ಥರ ಹಾಕ್ತಾರೆ ಅಲ್ವಾ. ಸೊ ಈ ರೀತಿ ನೋಡಿ, ಅದು ಫೋಲ್ಡ್ ಹಾಕ್ಕೊಂಡಿರುತ್ತೆ. ನೀವು ಅದನ್ನು ಓಪನ್ ಮಾಡಿದ್ರೆ ಇಲ್ಲಿದೆ ಅಲ್ವಾ, ಈ ರೀತಿ ಆಗುತ್ತೆ. ಸೊ ಚೆನ್ನಾಗಿ ಕಾಣುತ್ತೆ, ಒಂಥರ ಗೆಟಪ್ ಬರುತ್ತೆ ಗಣಪತಿಗೆ ಅಲ್ವಾ ಹಿಂದ್ಗಡೆ ಆ ರೀತಿ ಇಟ್ಟರೆ. ಮತ್ತು ನೋಡಿ, ಎಲ್ಲ ಬೇರೆ ಬೇರೆ ರೀತಿ ಕಲರ್ ರಿಬ್ಬನ್ಗಳು, ರಂಗೋಲಿ ಪೇಪರ್ಗಳು, ಇದನ್ನು ನಾವು ತೊಗೊಂಡು ಬಂದು ಸ್ಟಿಕ್ ಮಾಡಿಬಿಟ್ರೆ ಆಯಿತು. ಸೊ ರಂಗೋಲಿ ಹಾಕೋ ಕೆಲಸನೇ ಇಲ್ಲ. ಯಾಕೆಂದರೆ ಕೆಲವೊಂದು ಸರಿ ನಾವು ಹೊರಗಡೆ ರಂಗೋಲಿನ ಹಾಕಿದಾಗ ಈಗಂತೂ ಮಳೆ ಬರ್ತಾನೆ ಇದೆ ಅಲ್ವಾ, ಸೊ ರಂಗೋಲಿ ಎಲ್ಲ ಹೊರಟೋಗ್ಬಿಡುತ್ತೆ. ಇದನ್ನು ನಾವು ಸ್ಟಿಕ್ ಮಾಡಿ ಇಡ್ಬೋದು. ಹಾಗೆ ಇದು ನೋಡಿ, ನಾವು ಮಂಟಪಕ್ಕೆ ಎಲ್ಲ ಸೈಡಲ್ಲಿ ಈ ರೀತಿ ತೂಗಿ ಹಾಕ್ಬೋದು, ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಈ ರೀತಿ ಎಲ್ಲ ತುಂಬ ಅಂದರೆ ತುಂಬಾನೇ ಬಂದಿದೆ T S S super ಮಾರ್ಕೆಟ್ನಲ್ಲಿ. ಮತ್ತು ಇದು ನೋಡಿ, ಫುಲ್ ಮಂಟಪನೇ ರೆಡಿ ಇದೆ ಫ್ರೆಂಡ್ಸ್. ತೊಗೊಂಡು ಬಂದ್ರಾಯ್ತು, ಇಟ್ಟರಾಯ್ತು. ಮಧ್ಯದಲ್ಲಿ ಪೀಠ ಎಲ್ಲ ಇಟ್ಬಿಟ್ಟು ಗಣಪತಿನ ಇಡ್ಬೋದು. ಹಾಗೆ ಬೇರೆ ಬೇರೆ ರೀತಿ ಬಾಗಿಲು ತೋರಣಗಳು ಇವೆಲ್ಲ ಬಂದಿವೆ. ಹಾಗೆ ಒಂದು ರೌಂಡ್ ನೋಡ್ಕೊಂಡು ಬರ್ತಾ ಹೋಗೋಣ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಎಷ್ಟೊಂದು ರೀತಿ ಹಿತ್ತಾಳೆ ಪಾತ್ರೆಗಳು ಅವೆಲ್ಲ ಬಂದಿದ್ವು. ಹಾಗೆ ಚಕ್ಲಿ ಒರಳು ಹಿತ್ತಾಳೆದು, ಹಾಗೆ ಈ ರೀತಿ ಎಲ್ಲ ದೇವ್ರು ಕೂಡಿಸುವಂಥ ಮಣೆಗಳು, ಹೂವಿನ ಬುಟ್ಟಿಗಳು ಈ ರೀತಿ ಹಿತ್ತಾಳೆದು. ಸೊ ಇತ್ತೀಚೆಗೆ ನನಗೊಂದು ಸ್ವಲ್ಪ ಹಿತ್ತಾಳೆ ಪಾತ್ರೆಗಳನ್ನು ಕಲೆಕ್ಟ್ ಮಾಡುವಂಥ ಹಾಬಿ ಕೂಡ ಬೆಳೆದೋಗ್ಬಿಟ್ಟಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ ಅದು. ಮತ್ತು ನೋಡಿ ಈ ರೀತಿ ಎಲ್ಲ ಅಂದರೆ ಹಬ್ಬಕ್ಕೆ ಬೇಕಾಗಿರುವಂತಹ ಪ್ರತಿಯೊಂದು ಐಟಮ್ಗಳು ನಮಗೆ ಇಲ್ಲಿ ದೊರಕ್ತವೆ. ಇಲ್ಲಿ ಒಂದು ಹೋಗಿಬಿಟ್ರೆ ನಾವು ಏನು ಬೇಕಾದ್ರೂ ತೊಗೊಂಡು ಬರ್ಬೋದು. ಸೊ ಚೆನ್ನಾಗಾಗತ್ತೆ ನಮಗೆ, ಬೇರೆ ಬೇರೆ ಕಡೆ ತಿರುಗ್ತಾ ಇರಬೇಕು ಅಂತ ಇರಲ್ಲ ಅಲ್ವಾ. ಹಾಗೆ ನೋಡಿ ನಮಗೆ ಹಬ್ಬ ಅಂದ ತಕ್ಷಣ ಬಾಗಿನ ಎಲ್ಲ ರೆಡಿ ಮಾಡೋದಿರುತ್ತೆ ಅಲ್ವಾ. ಸೊ ಬಾಗಿನಕ್ಕೆ ಹೇಳ್ಕೊಂಡು ಅಮ್ಮನಿಗೆ ಬಾಗಿನ ಕೊಡೋದಕ್ಕೆ ಅಂದ್ಕೊಂಡು ಬಳೆ ಎಲ್ಲ ತೊಗೊಳೋದಕ್ಕೆ ಬಂದಿದ್ದೀನಿ. ಸೊ ಬೇರೆ ಬೇರೆ ರೀತಿ ಬಳೆಗಳಿವೆ. ಸೊ ಈಗ ಇಲ್ಲಿ ಬಳೆ ಮತ್ತು ಹಣೆಗೆ ಅಂದರೆ ಬಾಗಿನಕ್ಕೆ ಎಲ್ಲ ನಾವು ಏನೇನು ಹಾಕ್ತೀವಿ ಅಲ್ವಾ, ಕೊಳ್ಳುಗುಲು, ಮತ್ತು ಅರಿಶಿಣ ಕುಂಕುಮದ ಈ ರೀತಿ ಒಂದು ಚಿಕ್ಕ ಬಟ್ಟಲು, ಮತ್ತು ಕರಿಮಣಿ, ಈ ರೀತಿ ಎಲ್ಲ ನಾವು ಹಾಕ್ತೀವಿ ಬಾಗಿನದಲ್ಲಿ. ಹಾಗೆ ಮಕ್ಕಳಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಬೇಕಿತ್ತು. ಸೊ ಕೆಲವೊಂದು ಅಷ್ಟು ಬಿಸ್ಕಿಟ್ಗಳನ್ನು ಇದನ್ನೆಲ್ಲ ತೊಗೊಂಡೆ. ಹಾಗೆ ನೋಡಿ ರೆಡಿ ಈ ರೀತಿ ಅತ್ರಾಸ, ಚಕ್ಲಿ, ಕರ್ಜಿಕಾಯಿ, ಹೋಳಿಗೆ ಈ ರೀತಿ ಎಲ್ಲ ಇದ್ವು ಫ್ರೆಂಡ್ಸ್. ಅಂದರೆ ಎಷ್ಟೋ ಜನರಿಗೆ ಅದನ್ನೆಲ್ಲ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಒಂದೇ ದಿನ ಹಬ್ಬದ ದಿನ ಅವರೆಲ್ಲ ಇಲ್ಲಿ ಬಂದು ತೊಗೊಂಡೋಗ್ಕೊಳ್ಬೋದು. ಹಾಗೆ ಈಗಾಗಲೇ ನೋಡಿ ನಾನು ಹಬ್ಬದ ಎಲ್ಲ ರೆಸಿಪಿಗಳನ್ನು ನನ್ನ ಚಾನಲ್ನಲ್ಲಿ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೆ ಕೆಲವಷ್ಟು ಗ್ರೋಸರೀಸ್ಗಳನ್ನೆಲ್ಲ ತೊಗೊಳ್ಳೋದಿತ್ತು, ಅದನ್ನೆಲ್ಲ ತೊಗೊಂಡೆ. ನೀವಿಲ್ಲಿ ನೋಡ್ಬೋದು ಎಷ್ಟು ಫುಲ್ ರಶ್ ಇತ್ತು ಫ್ರೆಂಡ್ಸ್. ಆಮೇಲೆ ಆಮೇಲೆ ಬಿಲ್ ಮಾಡೋದಕ್ಕಂತೂ ತುಂಬಾ ಹೊತ್ತು ನಿಂತ್ಕೊಂಡ್ವಿ. ಮತ್ತು ವೆಜಿಟೇಬಲ್ಸ್ ಕೂಡ ಎಲ್ಲ ಬೇಕಿತ್ತು. ಸೊ ಹಬ್ಬ ಅಂದ ತಕ್ಷಣ ನಮಗೆ ಹಾಗೆ ಅಲ್ವಾ, ಎಲ್ಲ ಒಂದಷ್ಟು ಲಿಸ್ಟ್ಗಳಿರ್ತವೆ. ಸೊ ಅದನ್ನೆಲ್ಲ ತೊಗೊಂಡು ಈಗ ಎಲ್ಲ ಮುಗಿಸ್ಕೊಂಡು, ಮತ್ತು ತರಕಾರಿಗಳು ಅಷ್ಟೇ ಎಲ್ಲ ಚೆನ್ನಾಗಿ ಫ್ರೆಶ್ ಆಗಿದ್ವು, ಅದನ್ನೆಲ್ಲ ತೊಗೊಂಡೆ. ಈಗ ನಾನು ಬಿಲ್ಲಿಗೆ ಅಂತ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೀವಿಲ್ಲಿ ನೋಡ್ಬೋದು ಎಷ್ಟೊಂದು ದೊಡ್ಡ ಕ್ಯೂ ಇದೆ ಬಿಲ್ಗೆ ಹೇಳ್ಕೊಂಡು, ಸುಮಾರಷ್ಟು ಹೊತ್ತಾಯಿತು. ಹಾಗೆ ನಾಳೆಯಿಂದ ಹಬ್ಬ ಬೇರೆ ಸ್ಟಾರ್ಟ್ ಆಗ್ತಾ ಇದೆ. ಎಲ್ರಿಗೂ ಮುಂಚಿತವಾಗಿ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು ನನ್ನ ಕಡೆಯಿಂದ. ಹಾಗೆ ನೋಡಿ ಫ್ರೆಂಡ್ಸ್, ನಾವು ಅದನ್ನೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ಅಮ್ಮನ ಮನೆ ಕಡೆ ಹೊರಟಿದ್ದೀವಿ. ಚಕ್ಲಿ ಕಂಬಳ ಇತ್ತು ಅವತ್ತು. ನಾನು ಈಗಾಗಲೇ ನಾನು ಚಕ್ಲಿ ಕಂಬಳದ ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಏಳು ಏಳುವರೆ ಸಾವಿರ ವ್ಯೂಸ್ ಬಂದಿದೆ. ಮತ್ತು ಹಳ್ಳಿಯಲ್ಲಿ ಚಕ್ಲಿ ಕಂಬಳ ಹೇಗಿರುತ್ತೆ ಹೇಳೋದನ್ನು ನೀವು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡ್ಕೊಳ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೂಡ ಹಾಕಿರ್ತೀನಿ, ಓಕೆನಾ. ಚಕ್ಲಿ ಕಂಬಳದಲ್ಲಿ ನಾವು ಏನೇನೆಲ್ಲ ಫನ್ ಮಾಡಿದ್ವಿ ಹೇಳೋದನ್ನು ಕೂಡ ನೀವು ಆ ವಿಡಿಯೋದಲ್ಲಿ ನೋಡ್ಕೊಳ್ಬೋದು. ಮತ್ತು ನೋಡಿ, ಅಮ್ಮನ ಮನೆಯಲ್ಲಿ ತುಂಬ ಡೇರೆ ಹೂಗಳಾಗಿವೆ ಫ್ರೆಂಡ್ಸ್. ಈ ಟೈಮ್ನಲ್ಲಿ ತುಂಬ ಡೇರೆ ಹೂಗಳು ಆಗ್ತವೆ ಅಲ್ವಾ. ಸೊ ಗಣಪತಿಗೆ ಎಲ್ಲ ನಮಗೆ ಚೌತಿ ಹಬ್ಬದಲ್ಲಿ ಗಣಪತಿಗೆ ಏರಿಸೋದಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತೆ. ಎಷ್ಟೊಂದು ಡೇರೆ ಹೂಗಳಾಗಿದ್ವು. ಮತ್ತು ನೋಡಿ, ಇವರು ನನ್ನ ಚಿಕ್ಕಮ್ಮ ರಮಾಕವ್ವ ಅಂತ, ಅವರೇ ಈ ಗಿಡಗಳನ್ನೆಲ್ಲ ಬೆಳೆಸಿದ್ದು. ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಗಿಡಗಳನ್ನೆಲ್ಲ. ಮತ್ತು ಬೇರೆ ಬೇರೆ ರೀತಿ ವೆರೈಟಿಗಳು ಕೂಡ ಇವೆ ಇಲ್ಲಿ. ನನಗೆ ತುಂಬ ಇಷ್ಟ ಆಯಿತು, ಒಂಥರ ಪಿಂಕಲ್ಲೇ ಎಷ್ಟು ಚೆನ್ನಾಗಿರುವಂಥ ಪಿಂಕ್ ಇದು. ಮತ್ತು ಡೇರೆ ಹೂವಿಗೂ ಅಷ್ಟೇ ಫ್ರೆಂಡ್ಸ್, ಬೇರೆ ಬೇರೆ ಹೆಸರುಗಳನ್ನು ಅವರು ಇಟ್ಕೊಳ್ತಾರೆ. ಏನಂದರೆ ನಾನು ಒಂದೆರಡು ಕೇಳಿದೆ, ಸಂಡಿಗೆ ಕಡ್ಡಿ ಅಂತೆಲ್ಲ ಹೇಳ್ತಾ ಇದ್ರು ಫ್ರೆಂಡ್ಸ್. ಅದೊಂಥರ ಬೇರೆ ಥರ ಹೆಸರಲ್ವಾ. ಸೊ ಚಿಪ್ಸ್, ಹಲಸಿನಕಾಯಿ ಚಿಪ್ಸ್ ಹೇಗಿರುತ್ತೆ ಅದೇ ರೀತಿ ಇರುತ್ತೆ ಅದ್ರ ಪೆಟಲ್ಸ್ ಎಲ್ಲ. ಸೊ ಸಂಡಿಗೆ ಕಡ್ಡಿ ಅಂತೆಲ್ಲ ಹೇಳ್ತಾ ಇದ್ರು. ಹಾಗೆ ನೋಡ್ತಾ ಹೋಗೋಣ ಯಾವ್ಯಾವ ರೀತಿ ಡೇರೆ ಇದೆ ಅಂತ.
ಇದ್ಯಾವುದು?
ಯಜ್ಞಕುಂಡ.
ಯಜ್ಞಕುಂಡ.
ಹಾ,
ಎಂತಕ್ಕೆ ಹಂಗೆ ಹೆಸರು?
ಸುಳಿ ಸುಳಿ ಸುಳಿಗೆಲ್ಲ ಕೆಂಪು, ಬುಡದಲ್ಲೆಲ್ಲ ಅರಿಶಿನ.
ಹಾ ಹಾ ಎಲ್ಲೋ ಮತ್ತೆ ಕೆಂಪು ಬೆಂಕಿ ಇದು ಹೇಳಿ ಕಾಣಿಸ್ತೋಳಿ.
ಹಾ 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 ಅದ ಬೆಂಕಿ ಸುಳಿ ಹೊತ್ತಂಗೆ ಹೋಗ್ತದೆ ಇದೆ.
ಹಾ ಹಾ
ತಡಿ ನೋಡಿ, ಇದು ಮತ್ತೆ ಚೆನ್ನಾಗಿ ಕಾಣ್ತದೆ ನೋಡಿ.
ಹ್ಞೂ, ಅಯ್ಯೋ ಎಷ್ಟು ಚಂದ ಅಜ್ಜ ನೋಡು.
ನೋಡಿ ಬೆಂಕಿ ಸುಳಿ.
ಮತ್ತು ನೋಡಿ, ಇದೆಲ್ಲ ಡೇರೆ ಗಿಡದ ಚೀಲಗಳು. ಏನು ಮಾಡ್ತಾರೆ, ಈ ಅಕ್ಕಿ ತಂದಿರುವಂತಹ ಚೀಲ ಮತ್ತು ಏನಾದರೂ ನಾವು ತೊಗೊಂಡು ಬಂದಿರುವಂತಹ ಚೀಲಗಳಿರ್ತವೆ ಅಲ್ವಾ, ಅದರಲ್ಲಿ ಮಣ್ಣು, ಗೊಬ್ಬರ ಮತ್ತು ಮರಳು ಮೂರನ್ನು ಮಿಕ್ಸ್ ಮಾಡಿ ರೆಡಿ ಮಾಡಿ ಹಾಕಿಟ್ಕೋತಾರೆ. ಅದರಲ್ಲಿ ಡೇರೆ ಗಡ್ಡೆನ ಹಾಕಿ ಬೆಳೆಸ್ತಾರೆ. ಆಮೇಲೆ ಈ ವರ್ಷ ಅದೇನು ಹೂವಾಗುತ್ತಲ್ವ, ಹೂವಾಗಿ ಮುಗಿದ ಮೇಲೆ ಆ ಡೇ ಡೇರೆ ಗಡ್ಡೆ ಸಮೇತವಾಗಿ ಈ ಚೀಲಗಳನ್ನು ಪಕ್ಕಕ್ಕೆ ಇಟ್ಕೊಳ್ತಾರೆ. ಪುನಃ ನೆಕ್ಸ್ಟ್ ಇಯರು ಅದು ಹೂ ಬಿಡೋ ಟೈಮ್ನಲ್ಲಿ, ಅಂದರೆ ಮಳೆಗಾಲದಲ್ಲಿ ಅದನ್ನು ಆ ಚೀಲನ ಎತ್ಬಿಟ್ಟು ಹೊರಗಡೆ ಇಡ್ತಾರೆ. ಆವಾಗ ಏನಾಗುತ್ತೆ, ಪುನಃ ಆ ಗಡ್ಡೆ ಚಿಗುರು ಬಂದು ಡೇರೆ ಹೂಗಳು ಆಗ್ತವೆ. ಡೇರೆ ಹೂವಿನ ಗಿಡಗಳನ್ನು ಸಂರಕ್ಷಣೆ ಮಾಡ್ಕೊಳ್ಳೋದು ಹೀಗೆ. ಹಾಗೆ ನೋಡಿ, ಅಲ್ಲಿ ತುಂಬ ಮಂಗಗಳ ಕಾಟ ಇತ್ತು. ಸೊ ಚಿಕ್ಕಮ್ಮ ಅವರು ಅಲ್ಲಿ ಜೌಟೆನ ಬಡಿತಾ ಇದ್ರು. ಯಾಕೆಂದರೆ ಮಂಗಗಳು ಬಂದು ಎಲ್ಲ ಗಿಡಗಳ ಚಿಗುರನ್ನು ಎಲ್ಲ ತಿಂತಾ ಇದ್ವು ಅಂತ ಹೇಳ್ತಾ ಇದ್ರು ಅವರು. ನೀವಿಲ್ಲಿ ನೋಡ್ಬೋದು ಎಷ್ಟೊಂದು ಮಂಗಗಳ ಗುಂಪೆ ಅಲ್ಲಿದಿತ್ತು. ಫ್ರೆಂಡ್ಸ್, ಹಬ್ಬದ ಶಾಪಿಂಗು ಹಾಗೆ ಅಮ್ಮನ ಮನೆಯ ಎಲ್ಲ ಗಿಡಗಳು ಎಲ್ಲ ನೋಡ್ಕೊಂಡು ಬಂದ್ರಿ ಅಲ್ವಾ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.